ಎಸ್, ಇಲ್ಲಿ ತನಕ ಆಗಿದ್ದು ಅಬಕಾರಿ ಇಲಾಖೆಯ ಒಂದು ಕರ್ಮಕಾಂಡದ ಸುದ್ದಿ. ಇದೀಗ ಬರ್ತೀನಿ ವೈದ್ಯಕೀಯ ಇಲಾಖೆ, ಆಸ್ಪತ್ರೆ, ಮೆಡಿಕಲ್ ಇವೆಲ್ಲವೇನು ಪದಗಳನ್ನು ಯೂಸ್ ಮಾಡ್ತೀವೋ ಇವೆಲ್ಲವೂ ಕೂಡ ಯಾಕೆ ಯೂಸ್ ಮಾಡ್ತೀವಿ ಅಂದರೆ, ಒಬ್ಬ ವ್ಯಕ್ತಿಯ ದೇಹದ ಒಂದಿಷ್ಟು ಪಾರ್ಟ್ಸ್ಗಳು ಕರೆಕ್ಟಾಗಿ ಕೆಲಸ ಮಾಡದೇ ಇದ್ದಾಗ ಈ ಆಸ್ಪತ್ರೆಗೆ ಹೋಗೋದು, ಮೆಡಿಸಿನ್ಸ್ಗಳನ್ನು ತಗೊಳ್ಳೋದು ಮಾಡ್ತೀವಿ. ಈಗ ರಾಜಕಾರಣಿ ಇದ್ದವನು ಮಣಿಪಾಲ್ ಆಸ್ಪತ್ರೆ, ಕಿಮ್ಸು, AIG ಇವುಗಳಿಗೆ ಹೋಗಿ ಅಡ್ಮಿಟ್ ಆಗ್ತಾನೆ. ಬಡವರು ಎಲ್ಲಿಗೆ ಹೋಗಬೇಕು? ಬಡವರು ಹೋಗಬೇಕಾಗಿರೋದು ಸರ್ಕಾರಿ ತಾಲೂಕು ಆಸ್ಪತ್ರೆಗಳಿಗೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ, ಒಂದಿಷ್ಟು ಸಮುದಾಯ ಆರೋಗ್ಯ ಕೇಂದ್ರಗಳಿಗೆ. ಆದರೆ ಈ ಸಮುದಾಯ ಆರೋಗ್ಯ ಕೇಂದ್ರಗಳು, ತಾಲೂಕು ಮಟ್ಟದ ಆಸ್ಪತ್ರೆಗಳು, ಜಿಲ್ಲಾ ಮಟ್ಟದ ಆಸ್ಪತ್ರೆ, ಜಿಲ್ಲಾ ಮಟ್ಟದಂತೂ ಸುದ್ದಿ ಎಲ್ರಿಗೂ ಗೊತ್ತಿದ್ದ ಕಥೆನೆ ಬ್ರಿಮ್ಸ್ದು. ಈಗ ತಾಲೂಕು ಮಟ್ಟದಲ್ಲಿ ಏನಾಗ್ತಾ ಇದೆ ಅಂತ ನೋಡೋದಾದ್ರೆ, ತಾಲೂಕು ಮಟ್ಟದ ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಅಂತೂ ನಿಮ್ಗೆ ಎದ್ದು ಕಾಣಿಸ್ತಾ ಇರೋದು ಅದು ಎಲ್ರಿಗೂ ಗೊತ್ತಿದ್ದ ವಿಷಯ, ಉಸ್ತುವಾರಿ ಸಚಿವರಿಗೂ ಕೂಡ ಗೊತ್ತಿರುವಂಥ ವಿಷಯವೇ. ಆದರೆ ಅದ್ರ ಜೊತೆ ಜೊತೆಗೇನೆ ಅಲ್ಲಿ ಮೆಡಿಕಲ್ ಸ್ಟೋರ್ ಏನಿರುತ್ತೆ ಆಸ್ಪತ್ರೆಯಲ್ಲಿ, ಅಲ್ಲಿ ಸರಿಯಾದ ಮೆಡಿಸಿನ್ಸ್ಗಳೇ ಇಲ್ಲ. ಹಾಗಿದ್ಮೇಲೆ ತಾಲೂಕು ಆಸ್ಪತ್ರೆಯನ್ನ ನಡೆಸುವುದು ಯಾವ ಪುರುಷಾರ್ಥಕ್ಕೆ? ಮೆಡಿಸಿನ್ಸ್ಗಳು ಇಲ್ಲದ ಮೇಲೆ ತಾಲೂಕು ಆಸ್ಪತ್ರೆಯನ್ನ ಏನಕ್ಕೆ ನಡೆಸಬೇಕು? ಹಾಗಿದ್ರೆ ನೀವು ಯಾವ ಊರ ಸುದ್ದಿ ಹೇಳ್ತಾ ಇದ್ದೀರಾ ಸರ್? ನಾನು ಹೇಳ್ತಾ ಇರೋದು ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ತಾಲೂಕು ಆಸ್ಪತ್ರೆಯ ಕತೆ. ಹೌದಾ? ತಾಲೂಕು ಆಸ್ಪತ್ರೆಯಲ್ಲಿ ನಿಜವಾಗಿಯೂ ಕೂಡ ಮೆಡಿಸಿನ್ಸ್ಗಳು ಇಲ್ವಾ ಅನ್ನೋ ಡೌಟ್ ಬರ್ಬೋದು. ಅದಕ್ಕಿಂತಲೂ ಮೊದಲು ಒಂದಿಷ್ಟು ವಿಡಿಯೋಗಳಿದೆ, ಆ ವಿಡಿಯೋಗಳನ್ನು ನೋಡ್ಕೊಳ್ಳಿ, ಆಮೇಲೆ ಮಾತಾಡೋಣ.
ಯಾರ ಇಲ್ಲಿ?
नहीं सर। हाँ।
ಸರ್ ತುಮಿ ಛೇ ಅಣ್ಣ, ಇಲ್ಲಿ ನಿಮ್ಮ ಹಾಕ ಡ್ಯೂಟಿ
नहीं उनका नहीं ड्यूटी।
ಯಾರ ಇಲ್ಲಿ?
कहाँ पे सर? पीछे गए। पेंटअप इंजेक्शन ही देगा तो सर कहाँ भी।
पूछो आता है मेरे को नहीं इतना मालूम नहीं।
फोटो ले। ये जो रेड रेड करे देखो, ये स्टॉक नहीं है बोलते हैं।
ಪೆಂಟಪ್ ಇಂಜೆಕ್ಷನ್ ಅದ ಇಲ್ಲ? ಪೆಂಟಪ್ ಇಂಜೆಕ್ಷನ್. ಹಾ,
स्टॉक नहीं सर।
ಪೇಷಂಟ್ ಈಗ 1 ಗಂಟೆ ಪೇಷಂಟ್ ನಿಂತಿ ಅದೇನಿಲ್ಲ. ಇಲ್ಲ, ಟೋಟಲ್ ಎಲ್ ಬಿ ಸ್ಟಾಕ್ ಇಲ್ಲ, ಅದ್ರ ಕಡೆಯಿಂದ ಕೇಳತ್ತದ.
ಇಲ್ಲ, ನಿಂಬಲ್ ಬರ್ರಿ ಅಂದ್ರೆ ನಿಂಬಲ್ ಅದ ಇಲ್ಲ ಹೇಳ್ರಿ.
ನಿಮಗ್ ಕೇಳಂದಾರ ಅದೇನಿಲ್ಲ ಅಷ್ಟ್ ಹೇಳ್ರಿ.
ಆಯ್ತು.
नहीं है तो
ಯಾರಿಗೆ ಕೇಳಬೇಕು?
ओके।
ಯಾರ ಇದ್ರದ್ದು ಈಗ ಎಲ್ಲ ಕೇಳ್ಕೊತಾನೆ ಇರ್ಬೇಕು. ಮೆಡಿಸಿನ್ ತಗೋಬೇಕೇನಿಲ್ಲ?
हेलो।
ಈಗ ಖಾಲಿ ಅವ್ರಿಗೆ ಕೇಳ್ಬೇಕು, ಇವ್ರಿಗೆ ಕೇಳ್ಬೇಕು. ಇಂಜೆಕ್ಷನ್ ಒಂದು ಇಂಜೆಕ್ಷನ್ ಸಲಕ ಎಲ್ಲರೂ ಕೇಳ್ಕೊತಾ ಇರ್ಬೇಕಾ?
हाँ, बोलिए।
ಇಲ್ಲ, ವಿಡಿಯೋ ಇಲ್ಲ, ವಿಡಿಯೋ ಕಂಪಲ್ಸರಿ.
ठीक है, ठीक है, चलो।
ಇದು ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ಬೇಕಂದ್ರು ಏನೂ ಇಲ್ಲ ಅಂದ್ರು ಅದ್ರ ಸಲಕ ವಿಡಿಯೋ ಯೂಸ್ ಮಾಡತ್ತಿದ್ದೇವು.
जाने चलो चल।
कौन से इंजेक्शन?
पेंटअप नहीं है कहते हैं।
पेंटअप नहीं है. ಡೈಕ್ಲೋ ಹಾಂ, ಇನ್ನ ಯಾವ್ದಿಲ್ಲ ಮಾದು? ಇನ್ನ ಯಾವ್ದಿಲ್ಲ ಇಂಜೆಕ್ಷನ್ಗಳು? ಹೇಳ್ರಿ ಮಾಧು ಸರ್.
ನನಗೆ ಗೊತ್ತಿಲ್ಲ ಅಣ್ಣ.
ಇಂಜೆಕ್ಷನ್ಗಳು ಯಾವ ಇಲ್ಲ?
पेंटअप।
ಪೆಂಟಪ್ ಇಂಜೆಕ್ಷನ್ ಇಲ್ಲ. ಈಗ ನಿಮಗೆ ಬರ್ದು ಕೊಟ್ಟಿಂದ ಯಾವ್ದು ಡಾಕ್ಟರ್ ಸಾಬ್ರು? ಪ್ಯಾಂಟಪ್
ಹ್ಮ್.
ಪ್ಯಾಂಟಪ್ ಇಂಜೆಕ್ಷನ್ ಇಲ್ಲ ಇದು.
ಇಲ್ಲ ಅಲ್ಲತ್ತರ ಇಲ್ಲಿ.
हाँ, 15 15 तारखे होते मग.
ಮತ್ತೆ ಯಾರು ಬಿ ಇಲ್ಲ ಇಲ್ಲಿ ಹಾಸ್ಪಿಟಲ್ದಾಗ.
हाँ, 15 तारीख मंडे की तो मंडे नहीं.
ನೀವು ಒಬ್ಬರು
ನೀವು ಒಬ್ಬರಿದ್ರಿ.
वय वय थोडं पुढे जाते का दुकान थोडं.
ಹಾಸ್ಪಿಟಲ್ ಇಲ್ಲ.
ಮೇಡಮ್, ಇಂಜೆಕ್ಷನ್ ಅದ ಇಲ್ಲ ರೀ? ಪ್ಯಾಂಟಪ್
ಇಲ್ಲಿ ಪೆಂಟಪ್ ಇಲ್ಲ.
ಪ್ಯಾಂಟ್ ಎಲ್ ಬಿ ಇಲ್ಲ ಎಲ್ಲ
ಅಲ್ಲಿ ಬಿ ಇಲ್ಲ ಅಲ್ಲತ್ತರ್ರಿ. ಎಮರ್ಜೆನ್ಸಿದಾಗ ಬಿ ಹೋಗುರಿ ಅಂದ್ರೆ ಎಮರ್ಜೆನ್ಸಿದಾಗ ಬಿ ಇಲ್ಲ ಅಂತ.
ಇಲ್ಲಿ ಇಲ್ಲ ರೀ. ನಾವು ಯಾಕೆ ನಿಮ್ಗೆ ಅಂಬರಿ ಕಮ್ಮಿ.
ಇಲ್ಲ ಇಲ್ಲ, ಅದು ಇಲ್ರಿ ಮೇಡಮ್.
ರೆಂಟಪ್ ರೆಂಟಪ್
ಪೆಂಟಪ್ ಯಾಕಿಲ್ಲ? ಸ್ಟಾಕ್ ಇಲ್ಲ. ಎಷ್ಟು ದಿನ ಆಯ್ತು ಸ್ಟಾಕ್ ಇಲ್ಲ ಇದು?
ಅದೇ ಇಲ್ಲಿ ಬಂದು ಇಲ್ಲಿ ನಮ್ಗೆ ಡೈಕ್ಲ ಕೊಡ್ತಾರೆ. ನಮ್ಗೆ ಇವು ಯಾವ ಕೊಡ್ತಾರೆ ಅವು ಕೊಡ್ತೀವಿ.
ಇಲ್ಲ, ನಿಮಗೆ ಪೆಂಟಪ್ ಕೊಡಲ್ಲಿರಿ ಇಲ್ಲ ನೀವು?
ಇಲ್ಲ, ಈಗ ಡಾಕ್ಟ್ರೇ ಬರ್ದಿಂದ ಈ ಕರಿ ಇಲ್ಲಿ ನೋಡ್ರಿ.
ಪೆಂಟಪ್ ಇಲ್ಲ ಅಲ್ಲಿ.
ಡಾಕ್ಟರ್ ಬಂದಾಗ.
ಇಲ್ಲ ಅಂತ ನಡ್ಸ್ಕೊ.
ಎಸ್, ಕೇಳಿದ್ರಲ್ಲ, ಆಸ್ಪತ್ರೆ, ತಾಲೂಕು ಆಸ್ಪತ್ರೆ. ತಾಲೂಕು ಆಸ್ಪತ್ರೆ ಅಂದ್ರೆ ಆ ಇಡೀ ಮತಕ್ಷೇತ್ರದ ಜನರು ಸಮುದಾಯ ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇವಾದ ಮೇಲೆ ಬರಬೇಕಾಗಿರೋದು ತಾಲೂಕು ಆಸ್ಪತ್ರೆ. ಅಲ್ಲಿ ಎರಡೂ ಕಡೆ ಚಿಕಿತ್ಸೆ ಸಿಗದಿದ್ದಾಗ ತಾಲೂಕು ಆಸ್ಪತ್ರೆಗೆ ಬರ್ತಾರೆ. ಮಾನ್ಯ ಪ್ರಭು ಚವ್ಹಾಣ್ ಅವರು ಈ ತಾಲೂಕಿಗೆ ಶಾಸಕರು. ಅದೇ ರೀತಿ ತಹಶೀಲ್ದಾರ್ ಅವರು ಕೂಡ ಗಮನಿಸಬೇಕು, ಔರಾದ್ನ ತಹಶೀಲ್ದಾರರು ಔರಾದ ತಾಲೂಕು ಆಸ್ಪತ್ರೆಯಲ್ಲಿ ಕನಿಷ್ಠ ಏನು ಜೆನರಿಕ್ ಮೆಡಿಸಿನ್ಸ್ಗಳಂತೀವಿ, ಆ ಮೆಡಿಸಿನ್ಸ್ಗಳು ಕೂಡ ಸಿಗ್ತಾ ಇಲ್ಲ ಅನ್ನೋದು ನಿಜಕ್ಕೂ ಇದು ನಾಚಿಕೆಗೇಡಿನ ಸಂಗತಿ. ಯಾಕಂದ್ರೆ ರಾಜ್ಯದ ಘನವೆತ್ತ ಸರ್ಕಾರ ಅಲ್ಲಿರುವಂತಹ ಜನ ಔಷಧಿ ಕೇಂದ್ರಗಳನ್ನು ಕೂಡ ಬಂದ್ ಮಾಡಿಸ್ಬಿಟ್ಟಿದ್ರು. ಈಗ ಆ ಒಂದು ಆಸ್ಪತ್ರೆಯಲ್ಲಿ ಒಂದಿಷ್ಟು ಟ್ಯಾಬ್ಲೆಟ್ಗಳ ಹೆಸರನ್ನ ಕೇಳಿದ್ರು, ಒಂದಿಷ್ಟು ಇಂಜೆಕ್ಷನ್ಗಳ ಹೆಸರನ್ನ ಕೇಳಿದ್ರು. ಇದಾವೋ ಇಲ್ವೋ ಅಲ್ಲಿ ಕೆಲಸ ಮಾಡೋರಿಗೆ ಗೊತ್ತಿಲ್ಲ. ಅಂದ್ರೆ ಯಾವ ರೀತಿಯ ವ್ಯವಸ್ಥೆ ಇದು? ತಾಲೂಕು ಆಸ್ಪತ್ರೆಯಲ್ಲಿಯೇ ಮೆಡಿಸಿನ್ಸ್ಗಳು ಸರಿಯಾಗಿ ಸಿಗದ ಹೋದ್ಮೇಲೆ ಬಡವರು ಎಲ್ಲಿಗೆ ಹೋಗ್ಬೇಕು? ರಸ್ತೆಯಲ್ಲಿ ಮಲ್ಕೊಂಡು ಟ್ರೀಟ್ಮೆಂಟ್ ತಗೋಬೇಕಾ? ತಾಲೂಕು ಆಸ್ಪತ್ರೆಯಲ್ಲಿ ಮೆಡಿಸಿನ್ಸ್ಗಳು ಸರಿಯಾಗಿಲ್ಲ ಅಂದ್ರೆ ಅವ್ರ ಜೀವ ಹೋದ್ರೆ ಯಾರು ಹೊಣೆ?
ಯಾರು ಹೊಣೆ ಅದಕ್ಕೆ? ಶಾಸಕರೇ ನೀವು ಹೊಣೆ ವಹಿಸ್ತೀರಾ? ತಹಶೀಲ್ದಾರ್ ಸಾಹೇಬ್ರೆ ನೀವು ಹೊಣೆ ವಹಿಸ್ತೀರಾ? ಅಥವಾ ತಾಲೂಕು ವೈದ್ಯಾಧಿಕಾರಿಗಳು ನೀವು ಹೊಣೆ ಹೊತ್ತೀರಾ? ಅಥವಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬ್ರೆ ನೀವು ಹೊಣೆಗಾರರಾಗ್ತೀರಾ? ತಾಲೂಕು ಆಸ್ಪತ್ರೆಯಲ್ಲಿ ಸರಿಯಾಗಿ ಅಲ್ಲಿ ಮೆಡಿಸಿನ್ಸ್ಗಳು ಇಲ್ಲದ ಮೇಲೆ ಅದರ ಹೊಣೆಯನ್ನ ಯಾರು ಹೊರಬೇಕು? ಯಾವುದಾದ್ರೂ ಸಣ್ಣ ಒಂದು ಆಫೀಸಲ್ಲಿ ಒಬ್ಬ ಪ್ಯೂನ್ ಕರೆಕ್ಟ್ ಆಗಿ ಟೈಮಿಗೆ ಬಂದಿಲ್ಲ ಅಂದ್ರೆ ಆತನ ವಿರುದ್ಧ ಕ್ರಮ ಆಗುತ್ತೆ. ಒಂದು ತಾಲೂಕು ಆಸ್ಪತ್ರೆಯಲ್ಲಿ ಸರಿಯಾಗಿ ಮೆಡಿಸಿನ್ಸ್ಗಳಿಲ್ಲ ಅಂದ್ರೆ ಯಾರ ಮೇಲೆ ಕ್ರಮ ಆಗಬೇಕು? ಸರ್ಕಾರಿ ತಾಲೂಕು ಆಸ್ಪತ್ರೆಗಳಿಗೆ, ಔರಾದ್ನ ಸರ್ಕಾರಿ ತಾಲೂಕು ಆಸ್ಪತ್ರೆಗೆ ಬರುವವ್ರು ಯಾರು ಕೂಡ ಪಾಲಿಟಿಷಿಯನ್ಸ್ಗಳ ಮಕ್ಕಳು ಅಲ್ಲ, ಯಾರು ಕೂಡ ಬಿಸ್ನೆಸ್ ಮ್ಯಾನ್ಗಳ ಮಕ್ಕಳು ಅಲ್ಲ, ಯಾರು ಕೂಡ VIPಗಳ ಮಕ್ಕಳು ಅಲ್ಲ, ಯಾರು ಕೂಡ ಗೌರ್ಮೆಂಟ್ ಸರ್ವೆಂಟ್ಗಳ ಮಕ್ಕಳು ಅಲ್ಲ. ಅಲ್ಲಿಗೆ ಯಾರು ಬರೋರೆಲ್ಲ ಬಿಸ್ನೆಸ್ ಮ್ಯಾನ್ಗಳ ಮಕ್ಕಳು ಅಲ್ಲ. ಅಲ್ಲಿಗೆ ಬರೋರೆಲ್ಲರೂ ಔರಾದ ತಾಲೂಕಿನ ಬಡವರ ಮಕ್ಕಳು. ಬಡವರ ಮಕ್ಕಳು, ಬಡವರು, ಬಡ ರೋಗಿಗಳು ಬರುವಂತ ಆಸ್ಪತ್ರೆಯಲ್ಲಿ ಕನಿಷ್ಠ ಮೆಡಿಸಿನ್ಸ್ಗಳು ಸಿಗಲ್ಲ ಅಂದ್ರೆ ಯಾವ ಪುರುಷಾರ್ಥಕ್ಕೆ ಆಸ್ಪತ್ರೆಯನ್ನ ನಡೆಸ್ತಾ ಇದ್ದೀರಿ? ಆ ಆಸ್ಪತ್ರೆ ನಡೆಸುವ ಅನಿವಾರ್ಯತೆ ಏನಿದೆ ಹಾಗಿದ್ರೆ? ಟೈಮಿಗೆ ಸರಿಯಾಗಿ ಡಾಕ್ಟರ್ ಬರಲ್ಲ, ಡಾಕ್ಟರ್ಗಳ ಕೊರತೆ ಇರುತ್ತೆ, ಮೆಡಿಸಿನ್ ಸರಿಯಾಗಿ ಸಿಗಲ್ಲ. ಎಲ್ಲ ಪ್ರಾಥಮಿಕ ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅದೇ ಕತೆ, ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಅದೇ ಕತೆ. ಹಾಗಿದ್ರೆ ಈ ಆಸ್ಪತ್ರೆಗಳು ಯಾತಕ್ರಿ ಬೇಕು? ವರ್ಷಕ್ಕೆ 20-20 ಲಕ್ಷ, 30-30 ಲಕ್ಷದ ಫರ್ನಿಚರ್ ವರ್ಕ್ ಮಾಡಿಸ್ತಾರೆ, ಕಲರ್ ಪೇಂಟಿಂಗ್ ಅನ್ನ ಮಾಡಿಸ್ತಾರೆ. ಅಲ್ಲಿ ಮೆಡಿಸಿನ್ಸ್ಗಳೇ ಸರಿ ಇಲ್ಲದ ಮೇಲೆ ಇವುಗಳಿಗೆಲ್ಲ ಯಾಕ್ರಿ ಅನುದಾನವನ್ನ ಕೊಡ್ತೀರಿ? ಅಲ್ಲಿ ಏನಾದ್ರೂ ಬಡವರು ಸತ್ರೆ ಯಾರು ಹೊಣೆ? ನಾನು ಈಶ್ವರ್ ಖಂಡ್ರೆ ಅವ್ರಿಗೆ ಇದನ್ನೇ ಕೇಳ್ತಾ ಇದ್ದೀನಿ. ತಾಲೂಕು ಆಸ್ಪತ್ರೆಯಲ್ಲಿ ಮೆಡಿಸಿನ್ಸ್ಗಳ ಕೊರತೆ ಇದ್ದಾಗ, ಮೆಡಿಸಿನ್ಸ್ಗಳು ಕಡಿಮೆ ಬಿದ್ದಾಗ ಅದಕ್ಕೆ ಹೊಣೆ ವಹಿಸಬೇಕಾದವ್ರು ಯಾರು ಸಾಹೇಬ್ರೆ? ಉಸ್ತುವಾರಿ ಸಚಿವರು ಇತ್ತ ಕಡೆ ಗಮನ ಹರಿಸಬೇಕು, ತಾಲೂಕಿನ ಶಾಸಕರು ಗಮನ ಹರಿಸಬೇಕು. ಯಾಕಂದ್ರೆ ಆ ತಾಲೂಕಿನ ಜನ ನಿಮ್ಮ ಮೇಲೆ ಭರವಸೆಯನ್ನಿಟ್ಟು ನಿಮಗೆ ಆ ಕ್ಷೇತ್ರದ ಶಾಸಕರನ್ನಾಗಿ ಮಾಡಿದ್ದಾರೆ. ನೀವು ಅವರ ಭರವಸೆಯನ್ನು ಉಳಿಸ್ಕೊಳ್ಬೇಕಾದ್ರೆ ಕೂಡಲೇ ತಾಲೂಕು ಆಸ್ಪತ್ರೆಗೆ ಭೇಟಿ ಕೊಡಬೇಕು, ಅಲ್ಲಿರುವಂತಹ ಸಮಸ್ಯೆಯನ್ನ ಆಲಿಸಬೇಕು. ಕೂಡಲೇ ಬಡವರ ಮಕ್ಕಳು ಬರುವಂಥದ್ದು, ಬಡ ರೋಗಿಗಳು ಬರುವಂತಹ ಆಸ್ಪತ್ರೆಗೆ ಮೆಡಿಸಿನ್ಸ್ಗಳು ಬರುವ ರೀತಿ ನೀವು ನೋಡ್ಕೊಳ್ಬೇಕು. ಆವಾಗ ಆ ಜನರ ಮನಸ್ಸಿನಲ್ಲಿ ನೀವು ಅಜರಾಮರರಾಗಿ ಉಳಿತೀರಿ. ಯಾಕಂದ್ರೆ ಅಲ್ಲಿಗೆ ಹೋಗೋರು ಯಾರು ಶ್ರೀಮಂತರ ಮಕ್ಕಳಲ್ಲ, ಅಲ್ಲಿಗೆ ಹೋಗೋರು ಯಾರು ಕೂಡ ಗೌರ್ಮೆಂಟ್ ಸರ್ವೆಂಟ್ಗಳ ಮಕ್ಕಳಲ್ಲ, ಅಲ್ಲಿಗೆ ಹೋಗೋರು ಬಡವರ ಮಕ್ಕಳು. ಇನ್ನೂ ಹೇಳ್ತಾ ಇದ್ದೀನಿ, ಆ ಒಂದು ತಾಲೂಕು ಆಸ್ಪತ್ರೆಯಲ್ಲಿ ನಿಮಗೆ ಸರಿಯಾಗಿ ಮೆಡಿಸಿನ್ಸ್ಗಳು ಸಿಗದೆ ಹೋದಲ್ಲಿ, ನಿಮಗೆ ಸರಿಯಾಗಿ ಟ್ರೀಟ್ಮೆಂಟ್ ಸಿಗದೆ ಹೋದಲ್ಲಿ, ನಮ್ಮ ಆಫೀಸ್ ನಂಬರ್ಗಳನ್ನ ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀವಿ. ನೀವು ನಿಮಗೆ ಸರಿಯಾದ ಚಿಕಿತ್ಸೆ ಸಿಗದೆ ಇದ್ದಾಗ ಕೂಡಲೇ ನಮ್ಮ ವಾಹಿನಿಯ ಜೊತೆ, ನಮ್ಮ ವಾಹಿನಿಯ ಪ್ರತಿನಿಧಿ ಜೊತೆ ಮಾತನಾಡಿ ಸುದ್ದಿಯನ್ನ ನಿರಂತರವಾಗಿ ಬಿತ್ತರಿಸ್ತೀವಿ, ಯಾವುದೇ ಒತ್ತಡಕ್ಕೆ ಒಳಗಾಗದೆ. ಯಾಕಂದ್ರೆ ಅಲ್ಲಿಗೆ ಯಾರು ಶ್ರೀಮಂತರ ಮಕ್ಕಳು ಹೋಗ್ತಾ ಇಲ್ಲ, ಅಲ್ಲಿಗೆ ಯಾರು ಬಡ ಏನು ಬಿಸ್ನೆಸ್ ಮ್ಯಾನ್ಗಳ ಮಕ್ಕಳು ಹೋಗ್ತಾ ಇಲ್ಲ. ಅಲ್ಲಿಗೆ ಹೋಗ್ತಾ ಇರೋರು ಎಲ್ಲರೂ ಬಡವರು. ಬಡವರಿಗೆ ಸರಿಯಾದ ಆರೋಗ್ಯ ವ್ಯವಸ್ಥೆ ಸಿಗಬೇಕು, ಮೂಲಭೂತ ಸೌಕರ್ಯಗಳು ಸಿಗಬೇಕು, ಒಳ್ಳೆಯ ಚಿಕಿತ್ಸೆ ಸಿಗಬೇಕು ಅನ್ನೋದೇ ನಮ್ಮ ಆಶಯ. ಶಾಸಕರು ಆದಷ್ಟು ಬೇಗ ಆ ಒಂದು ಆಸ್ಪತ್ರೆಗೆ ಹೋಗಬೇಕು, ಉಸ್ತುವಾರಿ ಸಚಿವರು ಕ್ರಮ ಜರುಗಿಸಬೇಕು. ನಿರಂತರವಾಗಿ ನಿಮ್ಮ uttarkarnatakanews ಅಲ್ಲಿ ಆಗ್ತಿರುವಂತಹ ಬಡ ರೋಗಿಗಳ ಮೇಲೆ ಆಗ್ತಿರುವಂತಹ ಅನ್ಯಾಯವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮುಂದೆ ಬಿಚ್ಚಿಡುವಂತಹ ಪ್ರಯತ್ನ ಮಾಡುತ್ತೆ. ಯಾಕಂದ್ರೆ ಇಷ್ಟು ದಿನ ಪಾಪ ಸಹಿಸ್ಕೊಂಡಂತಹ ಬಡವರು ಇನ್ನು ಮುಂದೆ ಸಹಿಸ್ಕೊಳ್ಬಾರ್ದು. ನಿಮಗೆ ಚಿಕಿತ್ಸೆ ಸಿಗ್ತಾ ಇಲ್ಲ ಅಂದ್ರೆ, ನಿಮಗೆ ಸರಿಯಾಗಿ ಚಿಕಿತ್ಸೆ ಸಿಗ್ತಾ ಇಲ್ಲ ಅಂದ್ರೆ ನೀವು ಖಂಡಿತ ಧ್ವನಿಯನ್ನ ಎತ್ತಬೇಕು. ನಮ್ಮ ಪ್ರತಿನಿಧಿಗಳಿಗೆ ಕಾಲ್ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ. ನಿಮ್ಮ ಸಮಸ್ಯೆಗಳಿಗೆ ನಿಮ್ಮ uttarkarnatakanews ಧ್ವನಿಯಾಗಿ ನಿಲ್ಲುತ್ತೆ, ಯಾವುದೇ ಒತ್ತಡಗಳಿಗೆ ಒಳಗಾಗದೆ. ಯಾಕಂದ್ರೆ ಬಡವರಿಗೆ ಉತ್ತಮ ಚಿಕಿತ್ಸೆ ಸಿಗ್ಬೇಕನ್ನೋದೇ ನಮ್ಮ ಉದ್ದೇಶ. ಬಡವರಿಗೆ ಉಚಿತವಾಗಿ ಒಳ್ಳೆಯ ಚಿಕಿತ್ಸೆ ಆ ಆಸ್ಪತ್ರೆಯಲ್ಲಿ ಸಿಗಬೇಕು. ಇದರ ಮುಂದಿನ ಎಪಿಸೋಡನ್ನು ನಾಳೆ ಇಲ್ಲ ನಾಡಿದ್ದು ಬಿಡುಗಡೆ ಮಾಡ್ತೀವಿ. ಯಾಕಂದರೆ ಸಮಯದ ಅಭಾವ ಇರೋದ್ರಿಂದ ಇವತ್ತಿಗೆ ಈ ಪ್ರೈಮ್ ಟೈಮನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಇದರ ಹೊತ್ತಿಗೆ ಮುಂದಿನ ಪ್ರೈಮ್ ಟೈಮ್ನಲ್ಲಿ ಅಲ್ಲಿ ಆಗ್ತಿರುವಂಥ ಅನ್ಯಾಯಗಳೇನು, ಒಂದಷ್ಟು ಕಾರ್ಯಕರ್ತರು, ಸಾಮಾಜಿಕ ಕಾರ್ಯಕರ್ತರು, ಒಂದಿಷ್ಟು ಸಂಘಟನೆಯವರು ಒಂದಿಷ್ಟು ದಾಖಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಆ ದಾಖಲೆಗಳನ್ನು ಬಿಡುಗಡೆ ಮಾಡಿ ಅಲ್ಲಿ ಆಗ್ತಿರುವಂಥ ಅವ್ಯವಹಾರಗಳನ್ನು ಎಲ್ಲವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮುಂದಿಡುವಂಥ ಪ್ರಯತ್ನ ನಿಮ್ಮ uttarkarnatakanews ಖಂಡಿತ ಮಾಡುತ್ತೆ. ಎಸ್, ಇವತ್ತಿಗೆ ಈ ಪ್ರೈಮ್ ಟೈಮನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಪ್ರೈಮ್ ಟೈಮ್ನಲ್ಲಿ ಭೇಟಿ ಆಗ್ತೀನಿ.